ಆತ್ಮೀಯರೇ, ಜೈ ಭೀಮ್. ನಾನು ನಿಮ್ಮ ಯಮನಪ್ಪ ಗುಣದಾಳ ಮಾತನಾಡ್ತಾ ಇದ್ದೀನಿ. ನನ್ನ ಹುಟ್ಟುಹಬ್ಬ, 43ನೇ ಹುಟ್ಟುಹಬ್ಬ ಬಹಳ ವಿಶೇಷವಾಗಿ ನನ್ನ ಸ್ನೇಹಿತರು, ಬಂಧು ಬಳಗ, ನನ್ನ ಅಣ್ಣ ತಮ್ಮಂದಿರು, ನನ್ನ ಮಕ್ಕಳು, ನನ್ನ ಹೆಂಡತಿ ಸೇರಿದಂತೆ ಎಲ್ಲರೂ ಆಚರಣೆ ಮಾಡಿದರು. ವಿಶೇಷವಾಗಿ ಏನು 28ನೇ ತಾರೀಕಿಗೆ, ಏನು 27ನೇ ತಾರೀಕಿಗೆ ರಾತ್ರಿನೇ ಪ್ರಾರಂಭವಾದಂತಹ ನನ್ನ ಹುಟ್ಟುಹಬ್ಬ ಇಡೀ ದಿನ ನನ್ನ ಸ್ನೇಹಿತರು, ಗೆಳೆಯರು ಎಲ್ಲರೂ ಕೂಡ ಬಂದು ಬಂದು ನನಗೆ ವಿಶ್ ಮಾಡಿದರು. ಬಹಳಷ್ಟು ನನಗೆ ಖುಷಿ, ಸಂತಸ. ವಿಶೇಷವಾಗಿ ನಾನು ಯಾವುದೇ ಆಡಂಬರ ಅಥವಾ ದೊಡ್ಡ ಪ್ರಮಾಣದ ಹುಟ್ಟುಹಬ್ಬಗಳನ್ನು ಆಚರಣೆ ಮಾಡಿಕೊಳ್ಳೋದ್ರಲ್ಲಿ ಬಹಳಷ್ಟು ಆಸಕ್ತಿಯನ್ನು ನಾನು ಹೊಂದಿಲ್ಲ. ಕಾರಣ ಏನಂದ್ರೆ, ನಾವು ಯಾವ ಸಾಧನೆ ಶೋಧನೆಯನ್ನು ಕೂಡ ಇಲ್ಲಿವರೆಗೂ ಮಾಡಿಲ್ಲ. ಮಾಡುವಂಥದ್ದು ಬೆಟ್ಟದಷ್ಟಿದೆ, ಮಾಡಿದ್ದು ಸಾಸಿವೆ ಕಾಳಿನಷ್ಟಿದೆ ಅನ್ನುವಂತಹ ಸಿದ್ಧಾಂತದಲ್ಲಿ ನಾನು ನಂಬಿಕೆ ಇಡೋನು. ಆದರೂ ಕೂಡ ನನ್ನ ಪ್ರತಿ ವರ್ಷ ನನ್ನ ಗೆಳೆಯರು, ನನ್ನ ಸ್ನೇಹಿತರು, ನನ್ನ ಬಂಧು ಬಾಂಧವರು ನನ್ನ ಮನೆಗೆ ಬಂದು ನನ್ನ ಚಿಕ್ಕ ಗುಡಿಸಲಲ್ಲೇ ನನ್ನ ಹುಟ್ಟು ಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಅವರೇ ಆಚರಿಸ್ತಾರೆ. ಇದಕ್ಕಿಂತ ದೊಡ್ಡ ಬಹುಮಾನ, ಇದಕ್ಕಿಂತ ದೊಡ್ಡ ಪ್ರಶಸ್ತಿ, ಇದಕ್ಕಿಂತ ದೊಡ್ಡ ಸಾಧನೆ ಅಂತಲೇ ನಾನು ಹೇಳ್ತೀನಿ. ಇದಕ್ಕಿಂತ ದೊಡ್ಡ ಪ್ರೀತಿ ವಿಶ್ವಾಸ ಮತ್ತೊಂದು ಈ ಜನ್ಮದಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಭಾವಿಸಿದ್ದೇನೆ. ಅದೇ ರೀತಿ ಈ ವರ್ಷವೂ ಕೂಡ ನಾನು 43 ವರ್ಷಗಳನ್ನು ಪೂರ್ಣಗೊಳಿಸಿ 44ನೇ ವರ್ಷಕ್ಕೆ ಕಾಲಿಟ್ಟು ಈ ಸಂದರ್ಭದಲ್ಲಿ ನನ್ನ ಎಲ್ಲ ಆತ್ಮೀಯ ಏನು ಆಪ್ತ ಬಳಗ ಇದೆ, ನನ್ನ ಹಿತೈಷಿಗಳಿದ್ದಾರೆ, ನನಗೆ ಎಲ್ಲ ರಂಗದಲ್ಲಿ ನನಗೇನು ಸಹಕಾರ ಕೊಟ್ಟಿರ್ತಕ್ಕಂಥ ನನ್ನ ಗೆಳೆಯರು, ನನ್ನ ಸ್ನೇಹಿತರು, ನನ್ನ ಅಣ್ಣ ತಮ್ಮಂದಿರು, ನನ್ನ ತಾಯಿ, ನನ್ನ ದೊಡ್ಡಮ್ಮ, ನನ್ನ ಎಲ್ಲ ತಂಗಿಯಂದಿರು, ನನ್ನ ಗೆಳೆಯರು ಎಲ್ಲರೂ ಕೂಡ ಸೇರಿ ಬಹಳ ವಿಜೃಂಭಣೆಯಿಂದ ಈ ಬಾರಿಯೂ ಕೂಡ ನನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದರು. ನಾನು ಈ ಒಂದು ವಿಡಿಯೋವನ್ನ ಯಾಕೆ ನಿಮ್ಗೆ ತೋರಿಸ್ತಾ ಇದ್ದೇನೆ ಅಂದ್ರೆ, ಅವರ ಪ್ರೀತಿ ವಿಶ್ವಾಸಕ್ಕೆ ನಾನು ಮನಸೋತು ಹೋಗಿದ್ದೇನೆ. ನಾನು ಎಂಥ ಕಷ್ಟದಲ್ಲಿದ್ದರೂ ಕೂಡ ನನ್ನ ಬಂಧು ಬಳಗ, ನನ್ನ ಸ್ನೇಹಿತರು ನನ್ನ ಕೈ ಹಿಡಿತಾರೆ. ನಾನು ಎಂಥ ಒಂದು ಉತ್ತುಂಗದಲ್ಲಿ ಅಥವಾ ಎಂಥ ಒಂದು ಯಶಸ್ವಿಯಲ್ಲಿದ್ದರೂ ಕೂಡ ಅವ್ರು ನನ್ನ ಜೊತೆಯಲ್ಲಿರ್ತಾರೆ. ಪ್ರತಿಯೊಂದು ಹೆಜ್ಜೆ ಹೆಜ್ಜೆಯಲ್ಲಿ ನನ್ನ ಜೊತೆ ಇರುವಂಥ ನನ್ನ ಕುಟುಂಬ, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ತಮ್ಮ, ನನ್ನ ಗೆಳೆಯರು, ಅವರೆಲ್ಲರನ್ನ ನಿಮ್ಮ ಮುಂದೆ ಎಕ್ಸ್ಪೋಸ್ ಮಾಡಬೇಕಲ್ಲ. ಆ ಕಾರಣಕ್ಕಾಗಿ ನಾನು ಈ ನನ್ನ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಸೆರೆ ಹಿಡಿದಿರ್ತಕ್ಕಂಥ ಕೆಲವೊಂದು ವಿಡಿಯೋ ತುಣುಕುಗಳನ್ನ, ಕೆಲವೊಂದು ಫೋಟೋಗಳನ್ನ ನಿಮ್ಮ ಮುಂದೆ ಪ್ರಸ್ತುತ ಪಡಿಸ್ತಾ ಇದ್ದೇನೆ. ನನ್ನ ಹಿತೈಷಿಗಳು ಅವರದೇ ಆದಂತಹ ಸಿದ್ಧಾಂತದಡಿಯಲ್ಲಿ ಮತ್ತು ಅವರದೇ ಆದಂತಹ ರೂಪದಲ್ಲಿ ನನಗೆ ವಿವಿಧ ರೀತಿಯಲ್ಲಿ ಶುಭ ಹಾರೈಕೆಯನ್ನ ನನ್ನ ಕುಟುಂಬಕ್ಕೆ ನನಗೆ ಸಲ್ಲಿಸಿದರು. ಪ್ರೇಯರ್ಗಳನ್ನು ಮಾಡಿದ್ರು, ಪ್ರಾರ್ಥನೆಗಳನ್ನು ಮಾಡಿದ್ರು, ವಿಶ್ಗಳನ್ನು ತಿಳಿಸಿದ್ರು. ಇದೆಲ್ಲವನ್ನ ಗಳಿಸಬೇಕಾದ್ರೆ ಬಹುಶಃ ಬಹಳಷ್ಟು ನನಗೆ ಹೆಮ್ಮೆ, ಸಂತಸ, ಖುಷಿ ತಂದಿರುವಂಥ ಕ್ಷಣಗಳಿವೆಲ್ಲ. ಒಬ್ಬ ಜನನಾಯಕನಿಗೆ, ಜನಾನುರಾಗಿಯಾಗಿ ದುಡಿದವನಿಗೆ, ಹೋರಾಟಗಾರನಿಗೆ ಇಂತಹ ಪ್ರೀತಿ ವಿಶ್ವಾಸ ತೋರಿಸಿದಾಗ ನಿಜಕ್ಕೂ ಕೃತಜ್ಞತಾ ಭಾವ ಹಾಗೂ ಮನಸ್ಸಿನ ಆಳದಿಂದ ಒಂದು ರೀತಿಯ ಆನಂದ ಬಾಷ್ಪ ಅಂತಾರಲ್ಲ, ಅಂತಹ ಫೀಲಿಂಗ್ ಆಗುವಂಥದ್ದು ನನಗೂ ಕೂಡ ಆಯಿತು. ಕಳೆದ ನನಗೇನು ತಿಳುವಳಿಕೆ ಬಂದೆ ಅಲ್ಲಿಂದ ನನ್ನ ಬರ್ತಡೇಯನ್ನು ನನ್ನ ಮನೆಯವರು ಆಚರಣೆ ಮಾಡ್ಕೊತ ಬಂದಿದ್ದಾರೆ. ನಾನು ನಾನಾಗಿ ಯಾವತ್ತೂ ಕೂಡ ಆಚರಣೆ ಮಾಡಿಲ್ಲ. ಆದ್ರೆ ಈ ಒಂದು ವಿಶೇಷ ಬರ್ತಡೇಗಳು ಬಂದಾಗ ನಾನು ಹೇಳೋದಂಥದ್ದಿಷ್ಟ, ಇದು ನಮಗಾಗಿ ಆಚರಣೆ ಮಾಡಿಕೊಳ್ಳುವಂಥ ಬರ್ತಡೇ ಅಲ್ಲ. ಯಾಕಂದ್ರ ನಾನು ಅಳುವಾಗ, ಪ್ರತಿಯೊಂದು ಮಗು ಅಳುವಾಗ ಮೊದಲು ಬಾರಿ ನಕ್ಕಿರ್ತಕ್ಕಂಥ ದಿನ ಯಾವ್ದಾದ್ರು ಇದ್ರೆ ನಮ್ಮ ತಂದೆ ತಾಯಿಯಂದ್ರು, ಅದು ನಾವು ಹುಟ್ಟಿದ ದಿನ. ಹುಟ್ಟಿದಾಗ ನಾವು ಅಳ್ತಿರ್ತೀವಿ, ಆದ್ರೆ ನಮ್ಮ ತಂದೆ ತಾಯಿಗಳು ಬಹಳಷ್ಟು ಖುಷಿ ಪಟ್ಟಿರ್ತಾರೆ. ಮಿಕ್ಕ ಯಾವುದೇ ದಿನಗಳಲ್ಲಿ ನೀವು ನೋಡ್ರಿ, ಮಕ್ಕಳು ಅಳೋದನ್ನ ತಾಯಿ ತಂದೆ ಸಹಿಸ್ಕೊಳ್ಳಕ್ ಆಗೋದಿಲ್ಲ. ಅಂತ ಸಂದರ್ಭದಲ್ಲಿ ಅದಕ್ಕೆ ವಿಶೇಷತೆ ಐತಿ. ನಾವು ಹುಟ್ಟಿದ ದಿನ ಅಂದ್ರೆ ಅದು ನಾವು ಖುಷಿ ಪಟ್ಟಿರ್ತಕ್ಕಂಥ ದಿನ ಅಲ್ಲ, ನಾವು ಖುಷಿ ಪಡುವಂತ ದಿನ ಅಲ್ಲ, ಅದು ನಮ್ಮ ತಂದೆ ತಾಯಿ ಖುಷಿ ಪಡುವಂತ ದಿನ, ನಮ್ಮ ಸ್ನೇಹ ಬಳಗ ಖುಷಿ ಪಡುವಂತ ದಿನ, ನಮ್ಮ ಹಿತೈಷಿಗಳು, ನಮ್ಮ ಒಳಿತನ್ನ ಬಯಸುವಂತವರೆಲ್ಲರೂ ಕೂಡ ಖುಷಿ ಪಡುವಂತ ದಿನ. ಇಂತಹ ದಿನವನ್ನ ನೀವು ಅದ್ಭುತವಾಗಿ ಪರಿವರ್ತನೆ ಮಾಡಿದ್ದೀರಿ. ನನಗೆ ತಿಳಿಯದಂತೆ ಯಾವುದಾದ್ರೂ ತಪ್ಪು ತಡೆಗಳನ್ನ ಮಾಡಿದ್ರೆ ಆ ಕ್ಷಮೆಯನ್ನ ನೀವೆಲ್ಲರೂ ನನಗ ಕೊಡಬೇಕು. ಮತ್ತು ಯಾವುದೋ ಸಂದರ್ಭದಲ್ಲಿ ನಾವು ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಬಹಳಷ್ಟು ಜನರಿಗೆ ಕೆಟ್ಟಾಗಿರ್ತೀವಿ. ಯಾಕಂದ್ರೆ ಒಬ್ಬರಿಗೆ ನ್ಯಾಯ ಕೊಡಿಸ್ಬೇಕಾದ್ರೆ ಇನ್ನೊಬ್ಬರಿಗೆ ಕೆಟ್ಟ ಆಗ್ಲೇಬೇಕು. ಅಂತ ಸಂದರ್ಭಗಳು ಬಹಳಷ್ಟು ಕ್ರಿಯೇಟ್ ಆಗ್ತಾವ. ಈ ಹೋರಾಟದ ಜೀವನ ಅಂದ್ರೆ ಹಂಗ ನೋಡ್ರಿ. ಯಾಕಂದ್ರ ಒಬ್ಬರಿಗೆ ಅನ್ಯಾಯ ಆದಾಗನ ನಾವು ಹೋಗಿ ನಿಂತು ಮಾಡಿ ಎಲ್ಲ ಮಾಡಿ ಬಂದಿರ್ತೀವಿ. ಇದರ ಮಧ್ಯೆ ಕಾಂಟ್ರವರ್ಸಿಗಳು, ಕಾಲು ಎಳೆಯುವಂಥದ್ದು, ಹಿಂದೆ ಬೆನ್ನ ಹಿಂದೆ ಮಾತನಾಡುವಂಥದ್ದು, ಬಹಳಷ್ಟು ವಿಚಾರಗಳು ನಮ್ಮ ನಿಮ್ಮ ಮುಂದೆ ಇರುವಾಗಲೂ ಕೂಡ ಅದ್ಯಾವುದಕ್ಕೂ ನಾನು ಕ್ಯಾರೆ ಎನ್ನದೇ ನಿರಂತರವಾಗಿ 22-23 ವರ್ಷಗಳಿಂದ ಹೋರಾಟ ಮಾಡ್ಕೊತಾ ಬಂದಿದ್ದೀನಿ. ಅದಕ್ಕೆ ತಕ್ಕ ಹಾಗೆ ಏರಿಳಿತಗಳು, ತಪ್ಪು ತಡೆಗಳು ಎಲ್ಲವೂ ಕೂಡ ಆಗಿದ್ದಾವ. ಜೀವನದಲ್ಲಿ ಅನುಭವಿಸಬೇಕಾಗಿರ್ತಕ್ಕಂಥ ಎಲ್ಲ ಕಷ್ಟ, ಸುಖ, ದುಃಖ, ನೋವು ಎಲ್ಲವನ್ನ ಅನುಭವಿಸಿ ಒಂದು ಹಂತಕ್ಕೆ ಬಂದಿದ್ದೀನಿ. ನನ್ನ ಆಶೆ ಏನಪ್ಪಾ ಅಂದ್ರ ಡಾಕ್ಟರ್ ಬಾಬಾ ಸಾಹೇಬ್ BR Ambedkar ಅವರ, ಅಣ್ಣ ಬಸವಣ್ಣನವರ, ಭಗವಾನ್ ಗೌತಮ್ ಬುದ್ಧರ, ತಂದೆ ಪೆರಿಯಾರ್ ಅವರ, ಶಾಹು ಮಹಾರಾಜರ, ಶಿವಾಜಿ ಮಹಾರಾಜರ, ಟಿಪ್ಪು ಸುಲ್ತಾನ್ ಅವರ, ಹೀಗೆ ಅನೇಕ ಏನು ನಮ್ಮ ಬಹುಜನ ನಾಯಕರಿದ್ದಾರ, ಅವರು ಎಳೆದು ತಂದಿರುವಂತಹ ವಿಮೋಚನಾ ರಥವನ್ನ ನಾವೆಲ್ಲರೂ ಕೂಡ ಸೇರಿಕೊಂಡು ಅದನ್ನ ಮುಂದೆ ಎಳಿಬೇಕು. ಇಂತಹ ನಮ್ಮ ಬದುಕು ಏನ್ ಇವತ್ತಿನ ದಿನ ನಾವು ಜೀವನ ಸುಖವಾಗಿ ಜೀವನ ಮಾಡ್ತಾ ಇದೀವಿ, ಹೊಟ್ಟೆ ತುಂಬ ಊಟ ಮಾಡ್ತಾ ಇದೀವಿ, ಕಣ್ ತುಂಬ ನಿದ್ದೆ ಮಾಡ್ತಾ ಇದೀವಿ, ಮನೆ ಕಟ್ಕೊಂಡಿದೀವಿ, ಕಾರಲ್ಲಿ ಅಡ್ಡಾಡ್ತಿದೀವಿ ಅಂದ್ರ ಅದಕ್ಕೆ ಮುಖ್ಯ ಕಾರಣ ಈ ಎಲ್ಲ ಮಹಿಳೆಯರು ಇರ್ತಾರೆ. ನಮ್ಮ ಏನು ಹಿಂದಿನ ಮಹಾನ್ ನಾಯಕರುಗಳ ಕೊಡುಗೆ ಇದಾಗಿರ್ತದೆ. ಆದ್ರೆ ಎಲ್ಲೋ ಒಂದು ಕಡೆ ಜಾತಿ ವ್ಯವಸ್ಥೆ, ತಾರತಮ್ಯ, ಮೇಲು ಕೀಳು ಭಾವನೆ ಭಾರತ ದೇಶದಲ್ಲಿ ದಟ್ಟವಾಗಿರುವಾಗ ಅದನ್ನೆಲ್ಲವನ್ನ ತೊಡೆದು ಹಾಕಿ ನಾವು ಒಂದು ಉತ್ತಮ ಸಮಾಜ, ಸಹೋದರತ್ವದ ಸಮಾಜ, ಸಮಾನತೆಯ ಸಮಾಜವನ್ನ ಕಟ್ಟಲಿಕ್ಕೆ ಕಟಿಬದ್ಧರಾಗಿ ನಿಲ್ಲಬೇಕು. ಆ ನಿಟ್ಟಿನಲ್ಲಿ ನನ್ನ ಹೋರಾಟ ನೋಡಿದಿರಿ ನೀವೆಲ್ಲರೂ ಕೂಡ. ಯಮನಪ್ಪ ಗುಂಡ್ರ ಅಂದ್ರೆ ಒಂದು ವಯಸ್ಸು ಮಾಡ್ತಾನಪ್ಪ ಅನ್ನುವಂಥ ಮನೋಭಾವನೆ ಐತಿ. ನಾನು ವಯಸ್ಸು ಮಾಡೇ ಮಾಡ್ತೀನಿ. ಯಾವುದೇ ಎಲ್ಲಿ ಅನ್ಯಾಯ ಆಗುತ್ತೋ ಅದು ಯಾವುದೇ ರೀತಿ ಅಧಿಕಾರಿಗಳಿರ್ಲಿ, ಯಾವುದೇ ರಾಜಕಾರಣಿಗಳಿರ್ಲಿ, ಯಾರಿಗೂ ಕ್ಯಾರಿ ಅನ್ನದೇನೆ ಹೋರಾಟ ಇಲ್ಲಿವರೆಗೂ ಮಾಡ್ಕೊಂಡು ಬಂದಿದ್ದೀನಿ. ಅದಕ್ಕೆ ತಕ್ಕ ಹಾಗೆ ಒಂದು ಅಸ್ತ್ರ ಅನ್ನುವ ರೀತಿಯಲ್ಲಿ ಬಾಬಾ ಸಾಹೇಬರೇ ಅವರು ಕೂಡ ಬಹಳಷ್ಟು ಒಂದು ಮಾನ್ಯತೆ ಕೊಡ್ತಾರೆ ಪತ್ರಿಕಾ ರಂಗಕ್ಕೆ. ಹಂಗಾಗಿ ಸಂಘರ್ಷ ನ್ಯೂಸ್ ಅಂತಕ್ಕಂಥ, SANGHARSH NEWS KARNATAKA ಅಂತಕ್ಕಂಥ ಒಂದು ಯೂಟ್ಯೂಬ್ ಚಾನಲ್ನ, ನನ್ನದೇ ಆದಂಥ ಯೂಟ್ಯೂಬ್ ಚಾನಲ್ನ ಮಾಡಿಕೊಂಡು ಈ ಭ್ರಷ್ಟರ ಏನು ಅವರ ಹಿಂದೆ ಬಿದ್ದು ಈ ವ್ಯವಸ್ಥೆಯನ್ನ ಸರಿಪಡಿಸುವ ನಿಟ್ಟಿನಲ್ಲಿ ಒಂದು ಹೋರಾಟವನ್ನ ರೂಪಿಸ್ತಾ ಇದ್ದೇನೆ. ಸಂಘಟನೆಯಲ್ಲಿ ಸಕ್ರಿಯವಾಗಿ ನಾನು ಪಾಲ್ಗೊಂಡು ಪ್ರತಿಯೊಂದು ಹೋರಾಟಗಳನ್ನ ಮಾಡ್ತಾ ಇರ್ತೇನೆ. ಎಲ್ಲವನ್ನ ನೀವು ನೋಡಿದ್ದೀರಿ, ಹರಸಿ ಹಾರೈಸಿದ್ದೀರಿ. ನಮ್ಮ ಕುಟುಂಬದ ಮೇಲೆ, ನನ್ನ ಮೇಲೆ ಸದಾಕಾಲ ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ನನಗೆ ಬಹಳಷ್ಟು ಆಪ್ತ ವಲಯ ಐತಿ, ಬಹಳಷ್ಟು ನನಗೆ ಕ್ಲೋಸ್ ಆಗಿರುವಂಥ ಸ್ನೇಹಿತರಿದಾರ. ಕೆಲವೊಂದಿಷ್ಟು ಜನ ಹೇಳ್ತಾರೆ, ಏನ್ರಿ ಯಮನಪ್ಪ ಗುಣದಾಳ ಅಂದ್ರೆ ನೋಡಿದ್ರೆ ನಮ್ಗೆ ಹೆದರಿಕೆ ಬರ್ತೈತ್ರಿ, ಒಂಥರ ಅದಾರ್ರಿ ಅನ್ನುವಂಥ ಭಾವನೆನೂ ಬಹಳಷ್ಟು ಜನರು ಹೇಳ್ತಾರೆ ನನಗೆ. ಆದ್ರೆ ನನ್ನ ಆಪ್ತ ವಲಯದವ್ರಿಗೆ ಎಲ್ಲರಿಗೂ ಗೊತ್ತು ನಾನು ಎಷ್ಟು ಕಾಮಿಡಿ ಆಗಿದ್ದೀನಿ, ನಾನು ಎಷ್ಟು ಬಹಳಷ್ಟು ಜನರಿಗೆ ನಾನು ಯಾವತ್ತೂ ಕೂಡ ಹಾಸ್ಯ ಮಾಡ್ತಾನೆ ಇರ್ತೀನಿ. ಆದ್ರೆ ದೂರಿನಿಂದ ನೋಡಿದ ಜನರಿಗೆ ಏನ್ ಅನಿಸ್ತದೋ ಗೊತ್ತಿಲ್ಲ, ಭಾಳ ಮಂದಿ ಹೇಳ್ತಾರೆ, ಏನ್ ನೋಡ್ರಿ ಹೆದರ್ತಾರೆ ಯಮನಪ್ಪ. ಹೆದರುವಂಥದ್ದು ಏನ್ ನಾವು ನಮ್ಮ ಜೀವನದಾಗ ನಾವು ಮಾಡಿಲ್ಲ. ನಾ ಮಾಡಿರುವಂಥದ್ದು ಹೋರಾಟ. ಎಲ್ಲಿ ಅನ್ಯಾಯ ಆಗ್ತದೋ ಅಲ್ಲಿ ಸಿಡಿದೇಳುವಂತ ಕೆಲಸ ಮಾಡಿದ್ದೀನಿ. ಸೊ ಇಲ್ಲಿವರೆಗೂ ಹರಸಿ ಹಾರೈಸಿದ್ರಿ, ಎಲ್ಲರಿಗೂ ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.